ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಎಫ್ಸಿ ಎಕ್ಸ್ಪೋ ಎರಡ್ ಸಾವಿರದ ಇಪ್ಪತ್ತೈದನ್ನ ಬೆಂಗಳೂರು ನಗರದಲ್ಲಿ ಆಯೋಜಿಸುತ್ತಿದ್ದು, ಮೂರು ದಿನಗಳ ಕಾಲ ನಡೆಯಲಿರುವ ಈ ಎಕ್ಸ್ಪೋವನ್ನು ಒಕ್ಕಲಿಗ ಉದ್ಯಮಿಗಳ ಬೆಳವಣಿಗೆ ಮತ್ತು ಯಶಸ್ಸಿಗಾಗಿ ರೂಪಿಸಿದೆ. ಈ ಕಾರ್ಯಕ್ರಮವು ಜನವರಿ ಮೂರರಿಂದ ಐದರವರೆಗೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿರುವ ಗಾಯತ್ರಿ ಗ್ರ್ಯಾಂಡ್ ಮತ್ತು ಗಾಯತ್ರಿ ವೃಕ್ಷದಲ್ಲಿ ನಡೆಯಲಿದೆ. ಈ ಬೃಹತ್ ಕಾರ್ಯಕ್ರಮವು ಒಕ್ಕಲಿಗ ಸಮುದಾಯದ ಉದ್ಯಮಶೀಲತೆಗೆ ವೇದಿಕೆ ಒದಗಿಸುವುದರ ಜೊತೆಗೆ ಇನೋವೇಷನ್, ನೆಟ್ವರ್ಕಿಂಗ್ ಹಾಗೂ ಸಹಭಾಗಿತ್ವಕ್ಕೆ ನೆರವಾಗಲಿದೆ ಅಂತ ಫಸ್ಟ್ ಸರ್ಕಲ್ನ ರಾಜ್ಯಾಧ್ಯಕ್ಷರಾದ ನಂದೀಶ್ ರಾಜೇಗೌಡ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಂದಿನ ಪೀಳಿಗೆಗಾಗಿ ರೂಪಿಸಿರುವ ಆಲ್ ಇನ್ ಒನ್ ಆ್ಯಪ್ ಆಗಿರುವ ಎಫ್ಸಿ ನೆಕ್ಸ್ಟ್ ಆ್ಯಪ್ ಬಿಡುಗಡೆ ಮಾಡಲಾಗಿದೆ. ಇದು ಭವಿಷ್ಯದ ಪೀಳಿಗೆಗೆ ಉದ್ಯಮ ಸೇರಿದಂತೆ ಹಲವು ಕ್ಷೇತ್ರಗಳನ್ನು ಒಳಗೊಂಡಂತೆ ಸಿದ್ಧಪಡಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಆಸಕ್ತಿಯುಳ್ಳವರು ಆ್ಯಪ್ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದು. ಈ ಆ್ಯಪ್ ಮೂಲಕ ಮುಂದಿನ ಮೂರು ವರ್ಷಗಳಲ್ಲಿ ಅಂದಾಜು ಏಳರಿಂದ ಎಂಟು ಲಕ್ಷ ಉದ್ಯಮಿಗಳನ್ನು ಸೇರಿಸುವಂತಹ ನಿರೀಕ್ಷೆ ಇದೆ. ಒಟ್ಟು ಹದಿನಾಲ್ಕು ಜಿಲ್ಲೆಗಳಿಂದ ನೂರ ನಲವತ್ಮೂರು ತಾಲೂಕುಗಳಲ್ಲಿ ಒಕ್ಕಲಿಗ ಸಮುದಾಯದ ಅಧ್ಯಯನ ಕೈಗೊಂಡಿದ್ದು, ಮೊದಲ ವರ್ಷ ಹತ್ತು ಲಕ್ಷ, ಎರಡನೇ ವರ್ಷ ಇಪ್ಪತ್ತು ಲಕ್ಷ ಹಾಗೂ ಮೂರನೇ ವರ್ಷ ಮೂವತ್ತು ಲಕ್ಷ ಗ್ರಾಹಕರು ಹಾಗೂ ಅಂದಾಜು ಏಳರಿಂದ ಎಂಟು ಲಕ್ಷ ಒಕ್ಕಲಿಗ ಉದ್ಯಮಿಗಳ ಮಾಹಿತಿಯನ್ನ ಸಂಗ್ರಹಿಸುವ ಗುರಿ ಹೊಂದಿದ್ದೇವೆ. ಜನವರಿಯಲ್ಲಿ ನಡೆಯುವ ಎಕ್ಸ್ಪೋ ಕುರಿತಾಗಿ ಮಾತನಾಡಿ, ಮೂರನೇ ಆವೃತ್ತಿಯ ಕಾರ್ಯಕ್ರಮ ಇದಾಗಿದ್ದು, ಮೂರು ದಿನಗಳ ಕಾಲ ಕಾರ್ಯಕ್ರಮ ನಡೆಯಲಿದೆ. ಎರಡನೇ ಆವೃತ್ತಿಯಲ್ಲಿ ಹದಿನೈದು ಸಾವಿರ ಹಾಜರಿದ್ದರು. ಆದರೆ ಈ ಬಾರಿ ಗ್ರಾಹಕರನ್ನ ಒಳಗೊಂಡಂತೆ ಒಂದು ಲಕ್ಷ ಜನರನ್ನ ನಿರೀಕ್ಷಿಸುತ್ತಿದ್ದೇವೆ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡುವವರಿಗೆ ಉಚಿತ ಪ್ರವೇಶ ಸಿಗಲಿದೆ. ನಮ್ಮಲ್ಲಿ ರೈತರ ಸಂತೆ, ಗಂಗರು, ಹೊಯ್ಸಳರು, ಕೆಂಪೇಗೌಡರ ಆಳ್ವಿಕೆ ಮತ್ತು ಶ್ರೀ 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 ಬಾಲಗಂಗಾಧರನಾಥ ಸ್ವಾಮಿಗಳ ಶ್ರೀಮಂತ ಪರಂಪರೆಯನ್ನ ಪ್ರದರ್ಶಿಸಲು ಮ್ಯೂಸಿಯಂ ಮಾದರಿಯನ್ನ ಪ್ರದರ್ಶಿಸಲಾಗ್ತಾ ಇದೆ. ಎಕ್ಸ್ಪೋದಲ್ಲಿ ಉತ್ಪನ್ನಗಳು ಮತ್ತು ವ್ಯಾಪಾರದ ಇನ್ನೂರು ಮಳಿಗೆಗಳು ಇರುತ್ತವೆ. ಅದರಲ್ಲಿ ಜಿಲ್ಲೆಯ ಪ್ರತಿನಿಧಿಗಳು ತಮ್ಮ ಸ್ಥಳೀಯ ವ್ಯವಹಾರಗಳ ಬಗ್ಗೆ ಚರ್ಚಿಸಲು ನಾವು ಸಮಯವನ್ನು ನಿಗದಿಪಡಿಸಿದ್ದೇವೆ. ಈ ಚರ್ಚೆಯಲ್ಲಿ ಹನ್ನೊಂದರ ಜೊತೆಗೆ ಕೃಷಿ ಕ್ಷೇತ್ರವನ್ನ ಪ್ರಮುಖವಾಗಿ ತೆಗೆದುಕೊಂಡು ಆಯಾ ಕ್ಷೇತ್ರಗಳ ಬಗೆಗೆ ಒತ್ತು ನೀಡಲಾಗ್ತಾ ಇದೆ ಅಂತ ಹೇಳಿದರು.
ಇದಕ್ಕೆ ಸಾಕ್ಷಿಯಾಗಿ ಈ ಜನವರಿ ಮೂರು ನಾಲ್ಕೈದರಿಂದ ನಮ್ಮ ಈ ಚಾಲನೆ ಆಗುತ್ತೆ. ಇದರಲ್ಲಿ ವಿಶೇಷ ಅಂದ್ರೆ ನೂರ ಇಪ್ಪತ್ತ್ ಮೂರನ ತಾಲೂಕು ನಾನು ನಾವು ತಗೊಂಡಿದ್ದೀವಿ. ಈ ನೂರ ಇಪ್ಪತ್ಮೂರು ತಾಲೂಕು ಹೇಗಿದೆ ಅಂತಂದ್ರೆ ಹದಿನಾಲ್ಕು ಜಿಲ್ಲೆ ಮತ್ತೆ ಮೂರು ಭಾಗ ನಮ್ಮ ಬೆಂಗಳೂರು ಎಂ ಪಿ ಕ್ಷೇತ್ರ ಕರಿತೀವಿ, ಬೆಂಗಳೂರು ಸೌತ್, ಸೆಂಟ್ರಲ್, ನಾರ್ತ್ ಮತ್ತು ಬೆಂಗಳೂರು ರೂರಲ್. ಈ ನೂರ ಇಪ್ಪತ್ಮೂರು ತಾಲೂಕಲ್ಲಿ ಅಸೆಂಬ್ಲಿ ಕ್ಷೇತ್ರದಲ್ಲಿ ನಮ್ಮ ಪ್ರಕಾರ ಒಂದು ಒಟ್ಟು ಅಂದಾಜು ಏಳು ಲಕ್ಷ ಉದ್ಯಮಿಗಳಿದ್ದಾರೆ, ಒಕ್ಕಲಿಗ ಉದ್ಯಮಿಗಳು. ಅದರಲ್ಲಿ ಸಣ್ಣ ಉದ್ಯಮಿಗಳು, ಮೀಡಿಯಂ ಸ್ಕೇಲ್, ಲಾರ್ಜ್ ಸ್ಕೇಲ್ ಎಲ್ಲ ಸೇರಿ ಇದ್ದಾರೆ. ನಮ್ಮ ಅಂದಾಜು ಈಗ ನಾವು ಹೆಚ್ಚು ಕಮ್ಮಿ ಒಂದು ಎರಡೂವರೆ ಸಾವಿರ ಕೋಟಿ ವಹಿವಾಟನ್ನ ಈ ತರ ಮ್ಯೂಚುವಲಿ ಮಾಡಿದ್ದೀವಿ. ಇದೇನಾಗಿದೆ, ಒಂದು ಲೆವೆಲ್ ಆಫ್ ಸೆಕ್ಟರ್ ಯಾರು ಆರ್ಗನೈಸ್ ಆಗಿದ್ದಾರೆ ಈ ಸರ್ಕಲ್ ಮೀಟಿಂಗ್ ಬರ್ತಾರೆ. ಬಟ್ ಕೆಲವರು ಇರ್ತಾರೆ, ಎಳ್ನೀರು ಮಾರೋರು ಇರ್ತಾರೆ, ಕಿರಾಣಿ ಶಾಪ್ ಇರ್ತದೆ, ಅವರಿಗೆ ಈ ಮೆಂಬರ್ಶಿಪ್ ಕೊಟ್ಟು ಈ ಸರ್ಕಲ್ಗೆ ಬರೋ ಅನುಕೂಲನೂ ಇರಲ್ಲ. ಅವ್ರಿಗೆ ಏನ್ ಮಾಡ್ತಾ ಇದೀವಿ, ಒಂದು ಸರ್ಕಲ್ ಮೆಂಬರ್ಗೆ ಐದು ಮೆಂಟರ್ಶಿಪ್ ಅಂತ ಹೇಳಿ ಈ ಸಲ ಒಂದು ಪ್ರೋಗ್ರಾಮ್ ಲಾಂಚ್ ಮಾಡ್ತಾ ಇದ್ವಿ. ಅಂದ್ರೆ ಈ ಸರ್ಕಲ್ ಯಾರು ಬರ್ತಾರೆ, ಈ ಸರ್ಕಲ್ ಅವರು ಪ್ರತಿ ಒಂದು ಐದು ಜನನ ಅವರು ಮೆಂಟರ್ ಆಗಿ ಇಟ್ಕೋತಾರೆ. ಅವ್ರಿಗೆ ಯಾವ ಸಹಾಯ ಬೇಕು, ಏನ್ ಕಮ್ಯುನಿಕೇಟ್ ಬೇಕು ಅಂತ ಮಾಡ್ತಾರೆ. ಈ ರೀತಿ ನೂರ ಇಪ್ಪತ್ಮೂರು ತಾಲೂಕಲ್ಲೂ ಇಪ್ಪತ್ನಾಲ್ಕು ಜನ health sector, M S M E sector, coordinator, woman woman entrepreneur ರೀತಿ ಮಾಡಿದ್ವಿ. ಆ ನೂರ ಇಪ್ಪತ್ನಾಲ್ಕು ಜನ ಪ್ರತಿ ಜಿಲ್ಲೆ ಒಳಗಡೆ, ಆ ತಾಲೂಕು ಒಳಗಡೆ ಅವ್ರು ಎಷ್ಟು ಜನ ಇದ್ದಾರೆ ಅನ್ನೋ ಮಾಹಿತಿ ಕೊಡ್ತಾರೆ. ಈಗ ಉದಾಹರಣೆಗೆ ರಿಯಾಲ್ಟಿ ಸೆಕ್ಟರ್ ಹಾಸನಲ್ಲಿ ಎಷ್ಟು ಜನ ಇದೆ, ಅರಸೀಕೆರೆಯಲ್ಲಿ ಎಷ್ಟು, ಚಿಕ್ಕಬಳ್ಳಾಪುರದಲ್ಲಿ ಎಷ್ಟಿದ್ದಾರೆ, ಕೋಲಾರದಲ್ಲಿ ಇದ್ದಾರೆ, ಇದನ್ನು ನೂರ ಇಪ್ಪತ್ಮೂರು ತಾಲೂಕದ್ದು ಮಾಹಿತಿ ಕಲೆಕ್ಟ್ ಮಾಡ್ತಾರೆ. ಯಾಕೆಂದ್ರೆ ಇವತ್ತು ನಮ್ಮಲ್ಲಿ ಮಾಹಿತಿ ಕೊರತೆ ಇದೆ. ನಮ್ಮಲ್ಲಿ ಯಾವುದೇ ಥರದ್ದು ಡೇಟಾಬೇಸ್ ಇಲ್ಲ. ಯಾವ ಉದ್ಯಮದಲ್ಲಿದ್ದಾರೆ, ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ, ಯಾವುದೇ ಥರದ್ದು ಮಾಹಿತಿ ನಮ್ಮಲ್ಲಿ ಇಲ್ಲ. ಈ ಮಾಹಿತಿ ಸಂಗ್ರಹಣ ಅಧ್ಯಯನ ಏನಿದೆ, ಇದು ನಮ್ಮ ಮೂರು ವರ್ಷದಲ್ಲಿ ಮುಗಿಸ್ಬೇಕು ಅನ್ನೋದು ನಮ್ಮ ಇಂಟೆನ್ಷನ್. ಈಗ ನಮ್ಮ ಓಪನ್ ಓವರ್ ಆಲ್ ಸರ್ವೆ ಪ್ರಕಾರ ಏಳರಿಂದ ಎಂಟು ಲಕ್ಷ ಜನ ಉದ್ಯಮಿಗಳಿದ್ದಾರೆ. ಅದರಲ್ಲಿ ಒಂದು ಇಪ್ಪತ್ತಾರು ಸಾವಿರದಿಂದ ನಲವತ್ತು ಸಾವಿರ ಜನ ಜಿ ಎಸ್ ಟಿ ರಿಜಿಸ್ಟ್ರೇಷನ್ ಇದ್ದು ಒಳ್ಳೆ ಮಟ್ಟದಲ್ಲಿದ್ದಾರೆ. ಇದು ಒಂದೇ ಸೂರಿನಲ್ಲಿ ನಿಮಗೆ ಎಲ್ಲಾ ಸಿಗೋಂಥ ಎಕ್ಸ್ಪೋ. ಖಂಡಿತವಾಗ್ಲೂ ಎಲ್ಲಾ ಗ್ರಾಹಕರು ಬನ್ನಿ. ಆ ಗ್ರಾಹಕರಿಗೆ ಕೂಪನ್ಸ್ ಇರುತ್ತೆ, ಸ್ಟಾಲ್ಗಳದ್ದು ಕೂಪನ್ಸ್ ಇರುತ್ತೆ, ಎಂಟ್ರಿ ಇರುತ್ತೆ, ಡೇಟಾಬೇಸ್ ಇರುತ್ತೆ, ಯೂತ್ಗೆ ಜಾಬ್ ಆಪರ್ಚುನಿಟಿ ಇರುತ್ತೆ ಆಪ್ ಒಳಗಡೆ. ಈ ರೀತಿ ಹಲವಾರು ಒಂದು ನಾವು ಎಪ್ಪತ್ತೆರಡು ಫಂಕ್ಷನ್ಸ್ಗಳ ಅನುಕೂಲತೆ ಇರುತ್ತೆ. ಎಸ್ಪೆಷಲಿ ಅಗ್ರಿಕಲ್ಚರ್ಗೆ ಈ ವರ್ಷ ನಮ್ಮ ಎಕ್ಸ್ಪೋ ಜಾನ್ ಮೂರು ನಾಲ್ಕೈದಲ್ಲಿ ಬಹಳ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ. ಹೆಚ್ಚು ಕಮ್ಮಿ twenty five percent, thirty percent of sessions ನಮ್ಮ ಏನು ಕೊಟ್ಟಿದ್ದೀವಿ, ಅದನ್ನು ಬರೀ ಅಗ್ರಿಕಲ್ಚರ್ಗೆ ಕೊಟ್ಟಿದ್ದೀವಿ. Agro and technology, agro in horticulture and cottage, agro in cottage industry, agro in sericulture, floriculture, poultry, dairy farming, ಆ ರೀತಿ ಸಾಕಷ್ಟು ಚರ್ಚೆ ಹದಿನಾಲ್ಕು ಜಿಲ್ಲೆಯಿಂದ ಬರ್ತಾ ಇರೋದ್ರಿಂದ, ನಾವು ಕರಿತಿರೋದ್ರಿಂದ ಈ ಸರಿ ನೂರ ಇಪ್ಪತ್ತ್ಮೂರು ತಾಲೂಕಿಂದನೂ ನಾವು ನಮ್ಮ ಆದ ಒಂದು ತಂಡ ಕ್ರಿಯೇಟ್ ಮಾಡಿದ್ವಿ. ಅದು ಹದ್- ಹದಿಮೂರು ಉದ್ಯೋಗಗಳ ತಂಡ. ಆ ಇಪ್ಪತ್ನಾಲ್ಕು ತಂಡ ನೂರ ಇಪ್ಪತ್ತ್ಮೂರು ತಾಲೂಕಲ್ಲಿ ಒಟ್ಟು ಎರಡ್ ಸಾವಿರದ ಐನೂರ ತೊಂಬತ್ಮೂರು ನಮ್ಮ ಬಿಸ್ನೆಸ್ ಲೀಡರ್ಗಳು ಒಂದು ಅಧ್ಯಯನ ಮಾಡ್ತಾರೆ ಮುಂದಿನ ಮೂರು ವರ್ಷ. ಪ್ರಪಂಚದಲ್ಲಿ ಪ್ರಾಬ್ಲಿ ಈ ತರ ಅಧ್ಯಯನ ಆಗ್ತಿರೋದು, ಈ ತರ ಉದ್ಯಮಿಗಳನ್ನ ಒಟ್ಟಿಗೆ ಸೇರಿಸ್ತಾ ಇರೋದು ನನ್ನ ಪ್ರಕಾರ ಈ ಸ್ಕೇಲ್ನಲ್ಲಿ ನಮ್ಮ ಸೊಸೈಟಿ ಮಾಡೋದಕ್ಕೆ ಹೊರಟಿದೆ. ಅದನ್ನ ಇದು ಮೂರನೇ ವಾರ್ಷಿಕೋತ್ಸವ ಅಥವಾ ಥರ್ಡ್ ಎಡಿಷನ್ ಆಫ್ ಎಕ್ಸ್ಪೋ ಅಂತ ಕರಿತೀವಿ. ಇದರಿಂದ ನಮಗೆ ತಮಿಳ್ನಾಡು, ಮಹಾರಾಷ್ಟ್ರ, U S, U K, Dubai, Delhi ಇಲ್ಲಿಂದ ಎಲ್ಲ ಪ್ರತಿನಿಧಿಗಳು, ಉದ್ಯಮಿಗಳು ಬರ್ತಾ ಇದ್ದಾರೆ. ಮತ್ತೆ ನಮ್ಮ ಹದಿನೆಂಟು ಜಿಲ್ಲೆಯಲ್ಲಿ ನಮ್ಮ ಏನಿದ್ದಾರೆ ಅವರು ಎಲ್ಲ ಈ ಸೆಷನ್ಗೆ ಬರ್ತಾ ಇದ್ದಾರೆ. ಇದೊಂಥರ ಸಂಗಮ ರೀತಿನಲ್ಲಿ ನ್ಯಾಷನಲ್, ಇಂಟರ್ನ್ಯಾಷನಲ್ ಮತ್ತೆ ನಮ್ಮ ಸ್ಟೇಟ್ ಲೆವೆಲ್ ಮೀಟ್ ಅಂತಾನೂ ನಾವು ಕರಿಬೋದು.
ಸುದ್ದಿಗೋಷ್ಠಿಯಲ್ಲಿ ಮಂಜುಳಾ ಪ್ರಕಾಶ್, ಚಂದ್ರಪ್ಪ, ಅಮರೇಶ ಎಂ, ಭುವನ ಸುರೇಶ್ ಸೇರಿದಂತೆ ಇತರರು ಹಾಜರಿದ್ದರು.